ಪಬ್ಲಿಕ್ ಬಿ Shooting ಒಳಗೆ ಭಾಳ ಜಮ ಆಗ್ಯದ.
ಹೂವ ಕೊಡು ನಮ್ಮ ಹುಡುಗಿಗೆ ಅಂತ ನಾನು ಬಾಯದಾಗ.
ಏ
ಈಗ ಈಕಿಗೆ ಹೂವ ಇಸ್ಕೊಟ್ಟಿದಿ ಉಂಡದ. ಈಕಿ ಒಂದು ಥಾರು, ಒಂದು ಕಾರು, ಒಂದು ಬಂಗಲ ಇಸ್ಕೊಡ್ಲೇದು. ಈಗ ಹೂವ ಬಿಡ್ರಿ.
ಗಾಯ್ಸ್, ಫುಲ್ ಇಂಟ್ರೆಸ್ಟಿಂಗ್ ಸೀನ್ ಅಲ್ಲತ್ತವ.
ಸೊ ಇಂಟ್ರೆಸ್ಟಿಂಗ್ ಸೀನ್ ಯಪ್ಪ, ಹೆಂಗಂದ್ರ ಮೂವಿ ಟೈಸ್ಟ್ ಹೆಂಗಿರ್ತದ.
ಗಾಯ್ಸ್, ಇಲ್ಲೊಂದು ಸಣ್ಣ ಪ್ರಾಬ್ಲಮ್ ಆಗ್ಯದ ರೀ. ಏನಾಗ್ಯದ ಅಂತಂದ್ರೆ, ನಮ್ಮ ಬೈಕ್ ಏನದ ಅಂದ್ರೆ ಅದು ಟೈರ್ ಬ್ರೇಕ್ ಹೊಟ್ಟೆ ಹಿಡ್ಕೊಂಡದ, ಮೂವ್ನೇ ಆಗಲ್ದು. ಕ್ಲಚ್ ಹಿಡಿದ್ರೆ ಭೀ ಹೋಗಲ್ದು, ಏನು ಹೋಗಲ್ದು. ಅದು ಏನೋ ಸ್ವಾಮಿ ಪೂಜೆದಾಗ ಏನಾರ ಮಿಸ್ಟೇಕ್ ಮಾಡಿ ಏನು ಮಾಡ್ಯಾನೋ ಗೊತ್ತಿಲ್ಲ, ಗಾಡಿ ಹೋಗಲ್ದು. ಇಲ್ಲಿ ನೋಡ್ರಿ, ಈ ರೀತಿ ಆಗ್ತದೆ. ಹೇಳಪ್ಪ, ಸ್ವಲ್ಪ ಮೂವ್ ಮಾಡಿಸ್ರಿ. ಹಾಂ, ಕ್ಲಚ್ ಹಿಡು ಬಿಡುತ್ತು ಬಿಡುತ್ತು. ನಮ್ಮ ಅಣ್ಣ ಫೋನ್ ಹಚ್ಚು, ಕ್ಯಾಬ್ ಬರ್ಬೇಡ ಅಂತ ಹೇಳಿ. ಗಾಯ್ಸ್, ಇವತ್ತು Shooting ಮಾಡೋದಾಗಲ್ಲ ರೀ, ನಮ್ಮದೇ ತೋರ್ಸ್ಬೇಕಾಗ್ತದೆ ನೀವು Shooting. ಗಾಡಿ ಹೆಂಗೆ ಖರಾಬ್ ಆಗ್ಯದ, ಹಂಗಿಲ್ಲ, ಯಾಕಡೆ ಏನು ಮಾಡದ್ದ, ಇದು ರಿಪೇರಿ ಆಯ್ತಲ್ಲ ಏನೋ ಗೊತ್ತಿಲ್ಲ.
Thanks ರೀ ಅಣ್ಣ.
ಹ್ಞೂ
ರೇಣುಕಾಚಾರ್ಯರ ಜಯಂತಿ ಅದ ರೀ ಇವತ್ತು.
ಹ್ಞೂ
ಆ ರಥೋತ್ಸವ ನಡೆದದ ರೀ ರೇವಗ್ಗಿದಲ್ಲಿ ಗುಡ್ಡ ಹಂಗಾಗಿ.
ಹ್ಞೂ ಫೈನಲಿ ನಾವು ನಮ್ಮ ಗಾಡಿ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದೇವಿ. ಸ್ಮೈಲಿ ಬ್ರೋ.
ಓ ಪಾಂಡು ಬಾಯ್, ಪೂರಿ ಆರ್ಡರ್ ಮಾಡಿದೆವು, ಪೂರಿ ಆರ್ಡರ್ ಮಾಡಿದೆವು, ಪೂರಿ ಆರ್ಡರ್ ಮಾಡಿದೆವು.
ಏ ಇಲ್ಲ ಅಣ್ಣ.
ಪೂರಿ ಪೂರಿ ಸಾರಿ ಸಾರಿ ಪೂರಿ.
ಹಾಂ
ನಾವು ತಣ್ಣನ್ ಪೂರಿ ತಿಲ್ಲತ್ತಿದ್ದೇವೆ.
ಹಾಂ ಬ್ರೋ, ನಾಷ್ಟ ಆಯಿತು.
ನಾಷ್ಟಾ ಅದಜಿ ಅಣ್ಣ.
ಹ್ಞೂ ಯಾರ್ದು ಹಳೆ?
ನೀರು ಇಲ್ಲ.
ಹಾಂ ಗಾಯ್ಸ್, ನಮ್ಮ ಊರು ಹಳೆ ಅದು ನನಗೆ ಗೊತ್ತಿಲ್ಲ. ಗಾಯ್ಸ್, ಸ್ವಾಮಿ ಕರೆಕ್ಟ್ ಮಂತ್ರ ಹೇಳಿ ಬಂದಿಲ್ರಿ ಗೊತ್ತು, ಪೂಜೆ ಕರೆಕ್ಟ್ ಮಾಡ್ಕೊಂಡ್ ಬಂದಿಲ್ಲ ಗೊತ್ತು. ಏನಂತಿ ಸ್ವಾಮಿ?
ಗಡಬಡ ಗಡಬಡ ಆಗ್ಯದ್ರಿ ಇವತ್ತೆಲ್ಲ ಕೆಲಸಗಳು.
ಅದಕ್ಕೆ ಗಾಡಿ ಭೀ ಖರಾಬ್ ಅದು, ಏನು ಕರೆಕ್ಟ್ ಕಮ್ಮಿ ಕರೆಕ್ಟ್ ಟೈಮಿಗೆ ನಮ್ಗೆ ಏನು ಸಿಗಲು.
ಸರದಸ್ತಿ ಅನ್ನೋದು ನಾವು ಕೊನ ಇಲ್ಲ ರೀ. ಥೋಡೆ ಟೈಮ್ ಚಲೋ ಬಿ ಅದ, ಥೋಡೆ ಟೈಮ್ ಖರಾಬ್ ಬಿ ಅದ. ಯಾಕಂದ್ರೆ ನಾವು ನಿನ್ನ ರಾತ್ರಿ ಹೊಂಟಿದೆವು, ಅರ್ಧ ಹಾದಿ ತಕ ಬಂದು ಲೈಟ್ ಹೊಂಟದ ನಮ್ಮ ಆಟೋದು. ಮತ್ತು ಅದು ಒಂದು ಹೋಯ್ತು ಹೋಯ್ತು, ನಾವು ಪೀಡ ಕಡಿತು ಅಂದಿದ್ದೆವು. ಇಲ್ಲಿ ಬರ್ಲತ್ತರು ನಮ್ಮ ಪಾಂಡವಣ್ಣ ಹೊಂಟಿನಂತ. ಪಾಪ ಒಂದು ಗಾಂಡು ಕಿಸ್ಮತ್ ಏನ್ ಮಾಡ್ರಿ, ಪಾಂಡವಣ್ಣವ್ರ ಗಾಂಡು ಕಿಸ್ಮತ್ದಾಗ ಗಾಡಿನೇ ಮುಂದಕ್ಕೆ ಹೋಗಲ್ಲೈತಂದು ಒಟ್ಟ ಹಲ್ಕಸಲೇ ಹೋಯ್ತು. ವಾಟ
ನೈಟ್ ಶೂಟ್ ಬಗ್ಗೆ ಏನಾರ ಹೇಳ್ತೀರಾ? ನೈಟ್ ಶೂಟ್ ಬಗ್ಗೆ ಏನಾರ?
ನೈಟ್ ಶೂಟ್ರ ಇಟ್ಟು ಮಸ್ತ್ ಆಗ್ಯದ. ಯಾರು ನಕ್ಕರು ಯಾರು ಹತ್ತಾರ, ಯಾರು ಹತ್ತರು ಯಾರು ನಕ್ಕರ, ಮಗರ್ Shooting ಮಾತ್ರ ಏಕ್ ನಂಬರ್ ಆಗ್ಯದ.
ಹ್ಞೂ ಹಾಂ
ಹೆಂಗಂದ್ರ ಕೆಂಚಣ್ಣಿ ಮಿಂಚಣ್ಣಿ ಅದೆಲ್ಲ ಹಾಡ ಇದ್ದಿದ್ದಿಲ್ಲ, ಮತ್ ಬಿ ಆ ಹಾಡದ ಲೈಟ್ ಹಚ್ ಮಾಡಿದೆವು.
ನಾವು ಇಡ್ಲಿ ಸಾಂಬಾರ್ ತಿಂದೀಗ, ಆದ್ರ ನಮ್ಮಲ್ಲಿ ಥೋಡೆ ಸಾಂಬಾರ್ ಉಳ್ದಿನ್ ಕವರ್ದ ಹಾಕೊಂಡಾಳ ಹೀರೋಣಿ.
ಎಲ್ಲ
ಮನಿಗೆ ಒಯ್ಲಾಕ ಈಕಿನ ನೋಡ್ರಕಿ ಹೀರೋಣಿ.
ನಾಷ್ಟ ಆಯ್ತೆಲ್ಲ ಇಷ್ಟು. ಇವತ್ತು day three shooting ಅದ. ಆ್ಯಕ್ಚುಲಿ ನೋಡೋದು ನಾ ಡೇ ಟೂ ಮಾಡಿತ್ತು, ಇಷ್ಟು ಎಂಟರ್ಟೈನ್ಮೆಂಟ್ ಇತ್ತು. ಯಾಕಂದ್ರೆ ನಾವು ಮೂರು ಜನ ಎಲ್ಲ ಜಾಯ್ನ್ ಆಗಿರೋ ಎಲ್ಲ ಮಸ್ತ್ ಹುಡುಗರು ಕಾಲೇಜ್ ಇದು.
ನಾ ಆಲ್ರೆಡಿ ಎರಡು ಬ್ಲಾಗು ನನ್ನ ಫೋನ್ನಾಗ ಎಡಿಟಿಂಗ್ ಮಾಡಿಟ್ಟಿದೆ, ನಂಗೆ ಬಿಡ್ಲಕ್ಕೆ ಟೈಮ್ ಇಲ್ಲ. ಮತ್ತು ಇವತ್ತಿನ ಶೂಟದು ಬ್ಲಾಗ್ ಮಾಡ್ರ ಅಂದಿದೆ, ಬಟ್ ನಾ ಮಾಡ್ಲತ್ತಿಲ್ಲ. ನಮ್ಮ ಪಾಂಡವನು ಕಂಟೆಂಟ್ ಕೊಡೋದ್ರಾಗೆ ನಮ್ಮ ದಿನ ನಡ್ದೋದು ಅನ್ನೋದು ಇದೇ ಮಾತ್ಮ್ಯಾಗ ಹಿಂಗೆ ಖಾಟ್ ಖಾಟ್ ಲೈಕ್ ಹೊಡಿಬೇಕು, ಫಟ್ ಫಟ್ ಸಬ್ಸ್ಕ್ರೈಬ್ ಮಾಡ್ಬೇಕು, ತಿಳಿತಿಲ್ಲ? ಇಲ್ಲಾಂದ್ರೆ ನಾನು ಸನಕಸ್ತೆ ಅಂತ ತಿಳಿರಿ.
ಏ ಹೊರ್ಸ್ಕೊಡ, ಏ ಪನ್ನಾಗ ಹೊರ್ಸೋಡ್ ನಮ್ಮ ಅಣ್ಣ ಸಬ್ಸ್ಕ್ರೈಬರ ಹೊಡಿತದ್ರ ಹಂಗ.
ಅತ್ ಹೊಡಿತಾ ನೋಡ್ರಿ. ಆದ್ರೆ ಮಾಡಲ್ಲೋದ್ರೆ ಹೊಡಿತಿಲ್ಲತ್ತಿದೆ ನೋಡು.
ಏ ಹಂಗಿಲ್ಲ,
ಸಬ್ಸ್ಕ್ರೈಬ್ ಮಾಡಿಲ್ಲ ಅಣ್ಣ, thank you, ಧನ್ಯವಾದ ಧನ್ಯವಾದ.
ಅಣ್ಣ ಕಳೀತಾನ. ಮಾಡಿದವ್ರಿಗೆ ಬಿ thanks, ಮಾಡ್ಲೋದಿರ್ ಮಾಡಲ್ ಹೋಗಿದವ್ರಿಗೆ ಬಿ thanks. ಅಣ್ಣ ಉಲ್ಟಾ ಕಳೀತಾನ ಸಬ್ಸ್ಕ್ರೈಬರ್.
ಇಲ್ಲ, ಏನು ಭೀ ಆಗಲ್ಲ.
ಅದು ಡೇ ಟು ಹೆಂಗೈತಣ್ಣ?
ಡೇ ಟು ಮಸ್ತ್ ಆಗ್ಯದ.
ಆ್ಯಕ್ಚುಲಿ ಡೇ ಟು ಮಾಡೈತ್, ನಾ ಡೇ ಟು ಮಾಡಿಲ್ಲ. ಯಾಕಂದ್ರೆ ಏಕ್ ನಂಬರ್ ಆಗಿದ್ದು ಡೇ ಟು ಎಲ್ಲ ಮಸ್ತ್ ಖತರ್ನಾಗಿಲ್ಲ ಅಣ್ಣ. ಏಟ್
ಹಾ ಬರ್ರಿ. ಆ ಉಪ್ಪೇಟ್ ಉಸ್ಲ ಹೊಸ ಬಿಸ್ನೆಸ್ ಓಪನ್ ಮಾಡಿದೇವ್ ಬರ್ರಿ.
ಚಾಯ್ ವಡಾ ಬೋಂಡಾಯ್, ಚಾಯ್ ವಡಾ ಬೋಂಡಾಯ್, ಚಾಯ್ ವಡಾ ಬೋಂಡಾಯ್. ಕರೆಕ್ಟ್ ಸೂಟ್ ಅಲ್ತ ನೋಡಿ.
ಹಂಗ ಅನ್ಸಿಕೆ ಆಯ್ತು, ಯಾರು ಗೊತ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಳು is serious face.
ನಮ್ದು ಐದನೇ ಹೆಣ್ತೇಳಕ್ಕಿ ಇಲ್ಲ, ದೇವ್ರಿಗೆ ಶರಣ ಮಾಡ್ರಿ ಎಲ್ಲರೂ. ನಮ್ಮ ಸಕ್ಸಸ್ ಅಲ್ಲಕ್ಕ ಬೇಡ್ಕೊಡ್ ದೇವ್ರಿಗೆ ಅಷ್ಟೇ.
ಮರೆತು ಹೋದ ಮೂವಿ ಮರೆಯಲಾಗ ಪ್ರೀತಿ ಕೊಡ್ರಿ.
ಮರೆಯಲಾಗದಷ್ಟು, ಹಾ ಮರೆಯಲಾಗದಷ್ಟು.
ಸೊ ಎಲ್ರಿಗೂ ಏನಪ್ಪ ಹೇಳೋದಂದ್ರೆ, ನಮ್ಮ ಮರೆತು ಹೋದ ಪ್ರೀತಿಗೆ ಸಕ್ಸಸ್ ಸಿಗ್ಬೇಕಂದ್ರೆ ನಾವು ರೇವಣ ಸಿದ್ದೇಶ್ವರ ಟೆಂಪಲ್ ಬಂದಿದ್ವಿ ಇವತ್ತು. ಇಲ್ಲಿ ಏನೋ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ, ಅದಕ್ಕೆ ಸಕ್ಸಸ್ ಕೂಡ ಸಿಗುತ್ತೆ ಅನ್ನೋದು ಬಂದಿದ್ವಿ. ಸೊ ಆ ದೇವ್ರ ಹತ್ರ ಕೇಳ್ಕೊತೀನಿ, ನಮ್ಮ ಮೂವಿ ಸಕ್ಸಸ್ ಆಗಬೇಕು. ಸೊ ಎಲ್ಲರೂ ನೀವು ಸಪೋರ್ಟ್ ಕೂಡ ಮಾಡಬೇಕು, ನಿಮ್ಮಿಂದಾನೇ ಸಕ್ಸಸ್ ಆಗುತ್ತೆ. ಎಲ್ರಿಗೂ
ಜೈ ಶ್ರೀರಾಮ್.
ನಮಸ್ತೆ,
ನಮಸ್ತೆ, ನಮಸ್ಕಾರ, ಜೈ ಶ್ರೀರಾಮ್, ಹರ ಹರ ಮಹಾದೇವ್.
ಜೈ ಶ್ರೀರಾಮ್. ನಮ್ಮ ಹೀರೋಣೆ ಸ್ವಲ್ಪ ಡಿಪ್ರೆಷನ್ ಕಾಣತ್ತಾರೆ, ಯಾಕ ನಾಗಲೇ ಹೊಂಟ್ರು.
ಈಗ ನಕ್ಕೋರು ಅರವತ್ತೆ. ಯಪ್ಪ ಅಣ್ಣ, ನಿನ್ನ ಏನಂತಾರ ಸಕ್ಸಸ್ ಆಗಿಲ್ಲ
ನಾವು ಸಕ್ಸಸ್ ಇದ್ದೇವಲ್ಲ ಲೈಫ್ದಾಗ. ನಮ್ಮ ಮಮ್ಮಿ ಹೇಳ ನಾನು ಹಿಂದೆ, ನಮ್ಮ ಮಮ್ಮಿ ಹೇಳಸ್ತಕ ನಾ ಅಂಜಂಗೆ.
ಮೂವಿ ಮೂವಿ ನಿಮ್ಮ ಮಮ್ಮಿ ಬಾರಂಬೈದಾಗ ಇಸುಲಾಳಕ್ ಬಂದಿದೆ ಆಡ್ಲಿ. ಫ್ಯೂಚರ್ ನನಗೆ ಗೊತ್ತಣ್ಣ, ನಿಮ್ಮ ಫ್ಯೂಚರ್ ನನಗೆ ಗೊತ್ತದ.
ಅದು ಜನರಿಗೆ ತೋರಿಸ್ತೇವೆ ನಾವು ನಮಗದ ನೋಡೋರು ನೀವಿದ್ರಿ ತಿಳಿತಾ?
ಹಾಂ ಹಾಂ
ಹಾ,
ಅಲ್ಲಿ ಹೀರೋಯಿನ್, ಇಲ್ಲಿ ಹೀರೋ ನಿಂತಾನ.
ಇಲ್ಲಿ ಮಿಲನ್ ನಿಲ್ತಾನ.
ಇಲ್ಲ. Guys, full interesting scene ಅಲ್ಲತ್ತವ.
So interesting scene ಅಪ್ಪ, ಹೆಂಗಂದ್ರ ಮೂವಿ ಟ್ವಿಸ್ಟ್ ಹೆಂಗಿರ್ತದ.
ಹಾಂ, ಅವರಲ್ಲಿ Shooting ಅವ್ರು ಅವರು ಅವ್ರು ಮಾಡತ್ತಾರ. ನಮ್ಗೇನಂದ್ರೆ ಸ್ವಲ್ಪ ಹೊಸ ಪ್ರಸಾದ್ ತೋಲಕ್ ಬಂದೇವಿ ಅನಿಲ್ ಅಣ್ಣ. ನಾವು ಗಾಯ್ಸ್ ನಾವು ಊಟ ಮಾಡ್ಕೊತ Shooting ಎಂಜಾಯ್ ಮಾಡತ್ತೇವಿ. ಗಾಯ್ಸ್, ನಾವೊಂದು ದೊಡ್ಡ ಮಿಸ್ಟೇಕ್ ಮಾಡಿದೆ. ಏನಪ್ಪ ಅಂತಂದ್ರೆ ನಾ ವಿಡಿಯೋ ಚಕ್ಕರ್ದಾಗ ನಾ ಗಾಳುಗ್ ನೆನಪೆ ಹೋಗ್ಯದ ಊಟಕ್ಕೆ. ಗಾಳ ಇಷ್ಟು ಅಫ್ಸೋಸ್ ಆಲತ್ತ ನನಗೀಗ. ಅಂದ್ರೆ ಫಸ್ಟ್ ಟೈಮ್ ನಾ ಗಾಳುಗ್ ಬಿಟ್ಟು ಹಿಂಗೆ ಊಟ ಮಾಡತ್ತೆ.
ಬರಿವಳು ಬರಿವಳು.
ಇದು ಭಾಳ ಅಫ್ಸೋಸ್ ಆಲತ್ತ ನನಗೆ.
ಅಣ್ಣವರು ಅಭಿಮಾನಿಗಳು ಸಿಕ್ಕಾರ್ರಿ ಹಾಬಳಿಂತು, ನಮಗ ಗೊತ್ತಿದ್ದವರು, ಅದಕ್ಕೆ ಮಾತಾಡ್ಕೋತ ನಿಂತೇವ್ರಿ.
ಹಾಂ, ನಾ ವಿಡಿಯೋ ಚಕ್ಕರ್ದಾಗ ಗಾಳುಗ್ ಬಿಟ್ಟೆ ಹೋಗಿದಾರಿ. ಇದು ನನ್ನ ಲೈಫಿನ ಒಂದು ದೊಡ್ಡ ತಪ್ಪದ. ಗಾಳು ಏನು ಹೇಳ್ಬೇಕಲ್ಲತ್ತಿ ಅಂದ ಅಪ್ಸ ಗಲ ತಿಳ್ಕೊಂಡೆ.
ಏನೇ ಇಲ್ಲಪ್ಪ, ಗಲತ್ ಏನಿಲ್ಲ, ನಾವ್ ಮಾತಾಡ್ಕೋತ ನಿಂತಿದ್ದೇವಿ. ನೀವನು ಶೂಟಿಂಗ್ನಾಗ ಬಿಸಿ ಇದ್ರಿ, ಹಂಗೇನ್ ಅನ್ಕೊಳಕಿಲ್ಲ.
ಹ್ಞೂ ಗಾಯ್ಸ್, Shooting ನಡ್ದದ, ಹಿಂಗೆ ಡಿಸ್ಕಸ್ ಮಾಡ್ತಾರ. ಬಟ್ ಎಂದ ನಾವು ಸ್ವಲ್ಪ ಅಲ್ಲಿ ಹೋಗಿ ದೋಸೆ ಮಾಡ್ತೇವಿ. ಗಾಯ್ಸ್, ಅನಿಲ್ ಅಣ್ಣವ್ರದ್ದಾಯ್ತು.
ಪ್ಲೇಟ್ ಖಾಲಿ ಆಗ್ಯದ.
<laughs> ಇನ್ನೊಂದ್ಸಲ ಅವ್ ಪಾಪ Shooting ಚಕ್ಕರ್ದಾಗ ಅವ್ರು ಉಪವಾಸರ. ನಾವೆಲ್ಲ ಎಂಜಾಯ್ ಅಂದ್ರೆ ನಾವು ಮಜಾ ಮಾಡ್ಕೊತಾ Shooting ನೋಡ್ಕೊ ಊಟ ಮಾಡ್ಕೊತಾ ನೋಡ್ತಾ ಅವ್ರು Shooting ನೋಡ್ಕೊತಾ ಇರ್ತೇವೆ.
ಸ್ವಲ್ಪ ಪಾಪ ಅವ್ರು ಸ್ಟ್ರಗಲ್ ಪಡ್ಲತ್ತಾರ.
ಹಾಂ, ನಾವು ಎಂಜಾಯ್ ಮಾಡ್ತೇವೆ. ಅಣ್ಣವರೆಲ್ಲ ಹಬ್ಬಳ್ದವರು ನಮ್ಮ.
ನಾ ಕಲ್ತಿದ್ದು ಊರಾಗಿನವರು, ನೈನ್ತ್ ಟೆಂತ್ ಅಲ್ಲೇ ಓದಿನ.
ಹಾಂ ಹಾಂ ಅಣ್ಣ, ನಿನ್ನ ಫ್ಯಾನ್ ಇದ್ದೇನಾ? ಇಲ್ಲ ಕಣ ಅಣ್ಣ, ನಿಮ್ಮ ಸೆಲ್ಫಿ ಸೆಲ್ಫಿ ಕೊಡ್ತೀರ ಆಮೇಲೆ?
ಹಾ, ಬಿಲ್ಕುಲ್. ಆಮೇಲೆ
ನಾವು ಈಗ ಸೆಲ್ಫಿ ತಗೋರ.
ಗಾಯ್ಸ್, ಏನದ ಇವ್ರದ್ದು Shooting ನಡೀತಾ ಇರ್ತದ. ನಾವು ಒಂದು ಚಕ್ಕರ್ ದೇವ್ರ ರೌಂಡ್ ಓಡಾಡಿ ಬರ್ತೇವಿ. ಅಣ್ಣವ್ರು ಸಿಕ್ಕ್ಯಾರ. ಏ ಸಾರಿ ಅಣ್ಣ, ಸಾರಿ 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 ಸಾರಿ.
ಪ್ರಮೋಷನ್ ಮಾಡಿಸ್ತೇನೆ ತೋರ್ ಲಾಸ್ಟ್.
ಪಬ್ಲಿಕ್ ಬಿ Shooting ಒಳಗೆ ಭಾಳ ಜಮ ಆಗ್ಯದ.
ಹೂವ ಕೊಡೋಣ ಖಾಲಿ.
ಏ
ಹುಡುಗಿ ಎಲ್ಲ ನಮ್ಮ ಪೋರಿ ಅನ್ನ ಯಾಕೆ ಸಾಂಗ್ದಾಗೆಲ್ಲ ಪೋರಿನೇ ಕೊಟ್ಟಿದ್ದು.
ನಿಮ್ಗೆ ಹ್ಯಾಂಗ ಅನ್ಸ್ಲತ್ತಣ್ಣ? ಸರಿಯಾಗಿ ಅನ್ಸತ್ತ?
ಒಂದ್ ರೇಂಜಿಗೆ ಅದಣ.
ಬಟ್ ಕ್ಯಾಮ್ರಾಮ್ಯಾನ್ ಭಾಳ ಕಷ್ಟ ಅದ ಅಣ್ಣ. ಗಾಯ್ಸ್, ಅಜ್ಜಿಯರೆಲ್ಲ ನೋಡತ್ತಾರ ನೋಡ್ರಿ ಮೂವಿ.
ಇಲ್ಲ, ಹೂವ ಹೂವ ಬರೋಬ್ಬರ ಹಚ್ಚಿಲ್ಲ. ಹೂವ
ಹೋಗಿ ರೊಕ್ಕ ಕೊಡ್ಬೇಕು ಕೊಡ್ರಿ ಹಂಗೆ.
ನಮ್ಮ ರೊಕ್ಕ ಎಲ್ಲ ನಾವು ಹೋದ್ರ ರೊಕ್ಕ ನಾ ಕೊಡೋಣ. ಈಗ ಆ ಪೋರಿ ಅಣ್ಣಿಗೆ ಕೊಡಕ್ ಸೀರೆ.
ಫೋ
ತಂಗಿ ನಮ್ಮಕ್ಕಿ ಹೂವ ನಮ್ದು.
ಅಣ್ಣ ಹೊಡ್ಯಾರ ನೀವು ಅವ್ರಿಗೆ.
ರೊಕ್ಕ ಕೊಡಲ್ಲ ಅಂದ್ರೆ ಎಲ್ಲರ ಕಲ್ತು ಹೂವ ಮಾರ್ತಾರ ಇವತ್ತೊಂದಿನ ಜಾತ್ರೆ ಇದ ಬರ್ತದ.
ಹಾಂ,
ನಮಗೆ ಯಾರು ಕರ್ಕೊಂಡ್ ಬಂದ ನೋಡ್ರಿ ಇಲ್ಲಿಗೆ, ಅವ್ರ ಕೈಲಿ ಕೊಡ್ಲಾಕ ಹಚ್ತೇವ್ರಿ.
ಇಲ್ಲ ಇಲ್ಲ ಇಲ್ಲ, ಹೂವ ಯಾರು ಇಟ್ಟು ಬರ್ತಾರ ನೋಡಿ ಅವ್ರು ಕೊಡ್ತಾರ.
ಅವ್ರಿಲ್ಲ ಇನ್ನೊಬ್ರು ಕೊಡ್ತಾರೆ. ಹಂಗೇನ್ರ ಇತ್ತು ಟೆನ್ಷನ್ ಅಂದ್ರೆ ಇಲ್ಲಿ ಹೋಟ್ಲ್ಗಳು ಭಾಂಡೆ ಬಿ ತಳ್ಳಕ್ ಹಚ್ಚಿ ಪಾಂಚ್ ರೂಪಾಯಿ ಬರ್ತಾವ, ಅದೇ ಹೀರೋಯಿನ್ ಕೈಲಿ ಕೊಡ್ಲಾಕ ಹಚ್ತೇವ್. ಈಗ ಈಕಿಗೆ ಹೂವು ಇಸ್ಕೊಟ್ಟಿದಿ ಹುಂಡದ, ಈಕಿ ಒಂದು ಥಾರು, ಒಂದು ಕಾರು, ಒಂದು ಬಂಗಲ ಇಸ್ಕೊಡ್ಲೇದುಳ್ಳ ಹೂವ ಬಿಡ್ರಿ.
ಇವನಿಗೆ ಹೆಣ ಕೊಡೋದೇ ದೊಡ್ಡದದ.
ನಾವು ಸ್ವಲ್ಪ ಗುಂಡಕ್ಕೆ ಹೋಗಿ ಬರ್ತೇವೆ. ಅಣ್ಣವ್ರು ಇಲ್ಲಿ ಹಂಗೆ Shooting ಮಾಡ್ತಾ ಇರ್ತಾರ, ಸ್ವಲ್ಪ ಕಡೆ ಗು- ಏನಂತಾರ ಇದು ಮಾಡ್ಕೋತೇವೆ. ಅಣ್ಣ ಅಲ್ಲಿ ಹೋಗಿ ಬರ್ತೇವೆ. ಹಾಂ, ನಮ್ಮ ಸ್ವಾಮಿ ರುದ್ರ ಪೂಜೆ ಮಾಡಿ ಬಂದನಂತ್ರಿ. ಅದರ್ಲೇಕ ನಮ್ಗೆ ಮೂವರಿಗೆ ನಮಗೆ ನನಗೆ ಗಾಳಪ್ಪ ಐಸ್ ಕ್ರೀಮ್ ಇಸ್ಕೊಟ್ಟನು ಕೋನ್ ಮತ್ತೆ ರೇಟ್ ನೋಡಿ ಇದ್ರದ್ದು. ಸ್ವಾಮಿಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸ್ವಾಮಿ. ಏನಂತ್ರಿ?
Thank you ಅಣ್ಣ, thank you.
ನಾಗೋ ಏ ಒಣ ಗಂಟು ಮತ್ತೆ ಹಾಕೊಂಡು ಕೊಡ್ತೋಣ. ನಮ್ಮ ಸ್ಮೈಲಿ ಬ್ರೋಗೆ ಏನೋ ಒಂದು ಎಮರ್ಜೆನ್ಸಿ ಕೆಲಸ ಬಂತು, ಅದಕ್ಕೆ Shooting ಇಲ್ಲೇ ಸ್ಟಾಪ್ ಮಾಡತ್ತೇವಿ, ಮತ್ತು ನಾಳೆ ಚಾಲು.
ಕರೆ ರೀ ಊರಿಗೆ ಅಣ್ಣ, ಊರಿಗೆ ರೀ. ಮತ್ ಕಬ್ಬಣ ಗುತ್ತಾಗ ಅಂದೇವಲ್ರಿ.
ಸ್ಮೈಲಿ ಬ್ರೋ ಫ್ಯಾನ್ಸ್ಗಳೇನೋ ಸ್ವಲ್ಪ ಅವರಿಗೆ ಮೀಟ್ ಆಗಿ ಮಾತಾಡತ್ತಾರ, ಹೋಯ್ತಲ್ಲತ್ತಾರ. ಅಣ್ಣ ನಿಮ್ಮ ಅಭಿಮಾನಿ ನಿಮ್ಮ ಆಟ ಬೆನ್ನತ್ತೆ ಅಯ್ಯಡ್ದು.